ಜನವರಿ 14ರಂದು ಮಕರ ಸಂಕ್ರಮಣದಂದು ಈ
ಇಲ್ಲಿ ಮೇಲ್ಚಾವಣೆ ಅಂತೇಳಿ ಹೇಳಿದ್ರೆ ತುಂಬಾ ವರ್ಷದಿಂದ ಇದೇ ರೀತಿಯಲ್ಲಿ ಉಂಟು. ಅವರು ತೊಟ್ಲು ಕಟ್ಟಿದ್ರು. ತೊಟ್ಲು ಕಟ್ಟಿದ ನಂತರ ಹಾವು ಬಂತು. ಹಾವು ಬಂದ ತಕ್ಷಣ ಎಲ್ಲೋ ಯಾರ ಹತ್ರ ಹೋಗಿ ಕೇಳಿದ ತಕ್ಷಣ.
Welcome to MGC Rakesh YouTube channel. ನಮಸ್ಕಾರ, ಮತ್ತೆಲ್ಲ ಹೇಗಿದ್ರಿ? ಇವತ್ತು ನಾವು ಚೋರಾಡಿ ಆವರ್ಸೆಯಲ್ಲಿರುವಂಥ ನಾಗರತಿ ಅಥವಾ ನಾಗೇರ್ತಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಪರಿಚಯವನ್ನು ಮಾಡಲಿದ್ದೇವೆ. ಈಗ ನಾವು ಮಂದರ್ತಿ ಸಮೀಪದ ಶಿರೂರು ಮೂರ್ಕೆಯಿಂದ ಹೊರಟು ವಂಡಾರು, ಮಾವಿನಕಟ್ಟೆ, ಆವರ್ಸೆ, ಹಿಲಿಯಾಣ ಮಾರ್ಗವಾಗಿ ಚೋರಾಡಿ ಆವರ್ಸೆಯಲ್ಲಿರುವಂಥ ನಾಗೇರ್ತಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವನ್ನು ತಲುಪಲಿದ್ದೇವೆ. ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳಬೇಕಾದ್ರೆ, ಪುರಾಣದ ಪ್ರಕಾರ ನಾಗಲೋಕದ ಅಧಿಪತಿಯಾದಂಥ ಶಂಖಚೂಡನಿಗೆ ಮಕ್ಕಳ ಭಾಗ್ಯವಿರುವುದಿಲ್ಲ. ಆದ ಕಾರಣ ಈಶ್ವರನನ್ನು ಒಲಿಸಿಕೊಳ್ಳಲು ತಪಸ್ವಿಯಾದಂಥ ಶಂಖಚೂಡನ ತಪಸ್ವಿಗೆ ಸಂತುಷ್ಟನಾದ ಶಿವನು 5 ಮಂದಿ ಪುತ್ರಿಯರನ್ನು ವರವಾಗಿ ಕರುಣಿಸುತ್ತಾನೆ. ಶಂಖಚೂಡ ಅರಸನ ಆ 5 ಮಂದಿ ಪುತ್ರಿಯರಲ್ಲಿ ಎರಡನೇ ಪುತ್ರಿಯಾದಂಥ ನಾಗರತಿ ನೆಲೆಸಿರುವ ಕ್ಷೇತ್ರವೇ ನಾಗೇರ್ತಿ. ಇಂದು nagarathi durgaparameshwari ದೇವಸ್ಥಾನವಾಗಿ ಪ್ರಸಿದ್ಧಿ ಪಡೆದಿದೆ. ಸುತ್ತಲೂ ಹಸಿರು ಮರಗಿಡ, ಪ್ರಕೃತಿಯ ರಮಣೀಯವಾದ ಸ್ಥಳದಲ್ಲಿರುವಂಥ ಈ ದೇವಸ್ಥಾನ ಪುರಾಣ ಪ್ರಸಿದ್ಧವಾದ ಪ್ರಾಚೀನ ದೇವಸ್ಥಾನವಾಗಿದೆ. ಬನ್ನಿ, ಈ ದೇವಸ್ಥಾನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ದೇವಸ್ಥಾನ ಅರ್ಚಕರಿಂದ ಮುಂದೆ ತಿಳಿದುಕೊಳ್ಳೋಣ.
ಬನ್ನಿ, ಈ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಆಡಳಿತ ಮುಕ್ತೇಶ್ವರರು ತಿಳಿಸಲಿದ್ದಾರೆ.
ಜನವರಿ 14ರಂದು ಮಕರ ಸಂಕ್ರಮಣದಂದು ಈ ದೇವಸ್ಥಾನದ ವರ್ಷದ ಜಾತ್ರೆ ಆಗಿರುತ್ತದೆ. ಇಲ್ಲಿ ಒಂದು ಜನವರಿ 14ರಂದು 6,000ರಿಂದ 8,000 ಜನರ ತನಕ ಭಕ್ತಾದಿಗಳು ಬಂದು ಊಟದ ವ್ಯವಸ್ಥೆ, ನಮ್ಮಲ್ಲಿ ಊಟದ ವ್ಯವಸ್ಥೆ ಇದೆ. ಊಟದ ವ್ಯವಸ್ಥೆಯನ್ನು ಮಲೆನಾಡು ಕಾಶಿ ನಾಗರಾಜ್ ಶೆಟ್ಟರ್ ಅವರು ಸ್ವಂತ ಖರ್ಚಿನಿಂದ ಭರಿಸುತ್ತಾ ಬಂದಿದ್ದಾರೆ. 8,000ರಿಂದ 10,000, 6,000ರಿಂದ 8,000 ಜನ ಆ ದಿನದಂದು ಊಟ ಮಾಡಿ ಹೋಗ್ತಾರೆ. 60ರಿಂದ 70 ತುಲಾಭಾರ ಸೇವೆ ನಡೀತದೆ. ದರ್ಶನ ಸೇವೆ ಸಹ ಇಲ್ಲಿ ಇರುತ್ತದೆ.
ಇದು ಬೆಳಿಗ್ಗೆ ಎಷ್ಟು ಗಂಟೆ ಎಷ್ಟು ಗಂಟೆ ಓಪನ್ ಇರ್ತದೆ?
ಇದು ಪ್ರತಿದಿನದ ಬೆಳಿಗ್ಗೆ ಪೂಜೆ. ಅರ್ಚಕರು 8:30ರಿಂದ 9:30 ತನಕ ಇರ್ತಾರೆ ಇಲ್ಲಿ. ಇದು ಒಟ್ಟು 4 ಜನ ಅರ್ಚಕರಿದ್ದಾರೆ ಇದಕ್ಕೆ. ನಾಗಪಾತ್ರಿಗಳು ನಾಗರಾಜ ಅಡಿಗರಂತ ಶೇಡಿ ಮನೆ, ಅವರು ನಮ್ಮ ನಾಗಪಾತ್ರಿಗಳಾಗಿರ್ತಾರೆ. ತುಲಾಭಾರ ಸೇವೆಯನ್ನು ಸಹ ಮಾಡುತ್ತಾರೆ. ಮತ್ತು ಮಗುವನ್ನು ಸುತ್ತು ಹೊರಡಿಸುವಂಥ ಒಂದು ಸೇವೆ ಇದೆ. ಅದು ಸಹ ಜನವರಿ 14ರಂದು ಕಡಿಮೆ ತುಂಬ ಭಕ್ತಾದಿಗಳು ತಮ್ಮ ಮಕ್ಕಳನ್ನು ಕರೆದುಕೊಂಡು ಬಂದು ಸುತ್ತು ಹೊರಡಿಸಿ ಹೋಗುತ್ತಾರೆ.
ನಮಸ್ಕಾರ ಭಟ್ರ. ಭಟ್ರ, ನಿಮ್ಮ ಹೆಸರು?
ನನ್ನ ಹೆಸರು ರಾಮಕೃಷ್ಣ ಅಡಿಗ ಅಂತ.
ಎಷ್ಟು ವರ್ಷದಿಂದ ಈ ದೇವಸ್ಥಾನ ಪೂಜೆ ಮಾಡ್ತಿದ್ರು ಭಟ್ರು?
ನಾನೊಂದು 50 ವರ್ಷ ಆಯಿತು ಪೂಜೆ ಸ್ಟಾರ್ಟ್.
ಹೌದಾ?
ನಮ್ಮದೇ ನಮ್ಮ ತಂದೆಯವರು ಮುಂಚೆ ಮಾಡ್ತಾಯಿದ್ರು, ಅಜ್ಜ ತಂದೆ ಎಲ್ಲ ಮಾಡ್ತಾಯಿದ್ರು.
ಮತ್ತೆ
ತಂದೆಯವರು ವಯಸ್ಸಾಯಿತು, ಆನಂತರ ನಾ ಪೂಜೆ ಶುರು ಮಾಡಿದೆ.
ಈ ದೇವಸ್ಥಾನ ಸ್ವಲ್ಪ ಇತಿಹಾಸ ಮತ್ತು ದೇವಸ್ಥಾನದ ಪರಂಪರೆ ಬಗ್ಗೆ.
ದೇವಸ್ಥಾನ ಅಂದರೆ ಮುಂಚೆ ಬಾರಿ ಒಂದು ಬರೇ ಒಂದು ಕಲ್ಲು ಕಟ್ಟೆ, ಒಂದು ನಾಗನ ಕಟ್ಟೆ ರೂಪದಲ್ಲಿ ಇತ್ತು. ಕಡೆ ಎರಡನೇ ಸೇಡಿ ಮನೆ ಗುಂಡಡಿಗಳಂತ ಅವ್ರ ಪಾತ್ರೆಗಳಾದ ನಂತರ ದೇವಸ್ಥಾನವನ್ನು ಒಂದು ರೂಪಕ್ಕೆ ತಂದರು. ಹರಿವಾಣ ನೈವೇದ್ಯ, ವಿಶೇಷವಾಗಿ ಹರಿವಾಣ ನೈವೇದ್ಯ, ತೊಲಬರ, ಆಮೇಲೆ ಕುಂಕುಮಾರ್ಚನೆ, ಆಮೇಲೆ ಮಂಗಳಾರತಿ, ಇನ್ನು ಚಂಡಿಕಾ ಪಾರಾಯಣ, ಪವಮಾನ ಕಲಶಾಭಿಷೇಕ, ಆಮೇಲೆ ವೇದ ಪಾರಾಯಣ, ಇಷ್ಟೆಲ್ಲ ವಿಶೇಷವಾದ ಕಾರ್ಯಕ್ರಮ. ಆಶ್ಲೇಷ ಬಲಿ, ಇಲ್ಲಿ ಪ್ರತಿ ಆಶ್ಲೇಷ ನಕ್ಷತ್ರ ದಿವಸ ಆಶ್ಲೇಷ ಬಲಿ ಮಾಡ್ತೇವೆ ಬೆಳಿಗ್ಗೆ 8 ಗಂಟೆ, 8:30 9 ಗಂಟೆಗೆ. ಅದು ಸಾರ್ವಜನಿಕವಾಗಿ ಮಾಡ್ತಾ ಉಂಟು. ಸುಮಾರು 10 ವರ್ಷದಿಂದ ನಡೀತಾ ಉಂಟು. ಅದು ಇನ್ನು ಮುಂದೆ ಮುಂದುವರಿಬೇಕೆಂಬ ನಮ್ಮ ಆಸೆ. ಅದು ಭಕ್ತಾದಿಗಳು ದೇವತಾ ಅನುಗ್ರಹ ಬೇಕು, ಭಕ್ತಾದಿಗಳು ಹೊಂದಾಣಿಕೆ ಬೇಕು, ನಡಿಬೇಕಂತ ಆಸೆ ಉಂಟು.
ಸರಿ.
ಮಾಡಿ ಒಂದು ದೇವಸ್ಥಾನದ ಆವರಣ ಮಾಡಿದರು. ಕಡೆಗೆ ನಂತರದಲ್ಲಿ ಮತ್ತೆ ಹಾಗೆ ಸ್ವಲ್ಪ ಬೆಳೆದು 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 ನಂತರದಲ್ಲಿ ಒಂದು ದೇವಸ್ಥಾನ ಒಂದು ರೂಪದಲ್ಲಿ ಬಂತು.
ಇದು ಇಲ್ಲಿ ಮಂದರ್ತಿ ಮತ್ತು ನೀಲವರ್ತಿ ದೇವಸ್ಥಾನಕ್ಕೆ ಇರುವಂತ ಸಂಬಂಧ.
ಇದು ನೀಲಾವರ ಮತ್ತೆ ಅರ್ಸಂಕಾನು, ಎರಡನೇ ನಾಗೇರ್ತಿ, ಚಾರುರತಿ ಅಂತ ಮುಂಚೆ ಒಂದು ಇದಾಗಿತ್ತು. ಏನಂದರೆ ನಾಗೇರ್ತಿ ದೇವಸ್ಥಾನ, ಅರ್ಸಂಕಾನು, ನಾಗೇರ್ತಿ ಮತ್ತು ಮಂದರ್ತಿ, ನೀಲಾವರ, ಈ 4 ಕ್ಷೇತ್ರಗಳಿಗೆ ಒಂದು ಪುರಾವೆ ಇತ್ತು. ಮತ್ತು ಒಂದು ಯಾವುದು ಅಂತ ನಿರ್ಣಯ ಇಲ್ಲಿವರೆಗೂ ಯಾರೂ ಮಾಡಿದವರಿಲ್ಲ. ಅಂದರೆ ಈಗ ಒಂದು 10 ವರ್ಷದ ಈಚೆಗೆ ಚೋರಾಡಿಯಲ್ಲಿರೋದು ಚೋರರುತಿ ಅಂತ ತೀರ್ಮಾನ ಮಾಡಿಬಿಟ್ಟು ಅದರಲ್ಲಿ ದೇವಸ್ಥಾನವನ್ನು ಮಾಡಿ, ಅಲ್ಲಿ ಮುಂಚೆ ಒಂದು ಮಠ ಇತ್ತು, ಅದನ್ನು ದೇವಸ್ಥಾನ ಕ್ಷೇತ್ರ ಅಂತ ಮಾಡಿ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಆ ನಂತರದಲ್ಲಿ ಚಾರುರತಿ ಅದು, ಇದು ಎರಡನೇದು ನಾಗರತಿ, ಮೂರನೇ ಚಾರುರತಿ, ನಾಲ್ಕನೇದು ಮಂದರ್ತಿ, ಐದನೇದು ನೀಲಾವರ ಅಂತ ಪುರಾತನದಿಂದ ಒಂದು ಕತೆ.
ಅಲ್ಲ ಭಟ್ರೆ, ಮತ್ತೆ ಇದು ದೇವಸ್ಥಾನ ಮೇಲ್ಛಾವಣಿ ಅಂತ ಮಾಡೋಕೆ
ಇಲ್ಲಿ ಮೇಲ್ಛಾವಣಿ ಅಂತೇಳಿ ಹೇಳಿದ್ರೆ ತುಂಬಾ ವರ್ಷದಿಂದ ಇದೇ ರೀತಿಯಲ್ಲಿ ಉಂಟು. ಇಲ್ಲಿ ದೇವರು ಉದ್ಭವ ಆಗಿರುವಂಥದ್ದು ಕಾಡು ಮಧ್ಯದಲ್ಲಿ. ಅಂದ್ರೆ ಹಿಂದಿನವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ, ಇಲ್ಲಿ ದೇವಸ್ಥಾನಕ್ಕೆ ಒಂದು ಆಡಳಿತ ಮಂಡಳಿ ಇಲ್ಲ, ಅರ್ಚಕ ಕುಟುಂಬ ಮಾಡ್ಕೊಂಡ್ ಬಂದವರು ಮಾಡ್ಕೊಂಡ್ ಬರ್ತಾ ಇದ್ರಷ್ಟೇ. ಅಂದ್ರೆ ಇನ್ನ ಪೂಜೆಗೆ, ದೇವರಿಗೆ ಪೂಜೆ ಇಲ್ಲ ಅಂದ್ರೆ ಏನು? ಆದ್ರಿಂದ ಅವಳಿಗೆ ಹನಿಯೇ ಅಭಿಷೇಕ, ಸೂರ್ಯನ ಬೆಳಕೆ ಬೆಳಕು. ಆ ದೃಷ್ಟಿಯಲ್ಲಿ ಮಾಡ್ತಾ ಇಲ್ಲ, ಇಲ್ಲಿವರೆಗೂ ಮಾಡಲಿಲ್ಲ.
ಮತ್ತೆ ಈ ಊರಲ್ಲಿ ತೊಟ್ಟಿಲು ಕಟ್ಟುಕ್ಕಿಲ್ಲ ಅಂತ ಹೇಳ್ತಾರೆ, ಹೌದದು?
ಅಂದ್ರೆ ಇಲ್ಲಿಂದ ಒಂದು ಈ ಮಾರಿ ಹೊಡೆಯುವಂತ ಒಂದು ಸಂಪ್ರದಾಯ ಉಂಟು ಇಲ್ಲಿ. ಆ ಮಾರಿ ಸ್ಟಾರ್ಟ್ ಮಾಡುವಂತ ಜಾಗ ಅಲ್ಲಿವರೆಗೂ ಈ ಜಾಗದಲ್ಲಿ ತೊಟ್ಲು ಕಟ್ಟುವುದಿಲ್ಲ. ತೊಟ್ಲು ಕಟ್ಟಬಾರ್ದು ಅಂತ ಹಿಂದಿನವ್ರು ಮಾಡ್ಕೊಂಡ್ಬಂದದ್ದು ಕಟ್ಟುದಿಲ್ಲ ಕಟ್ಟುದಿಲ್ಲ ಅಂತ ಹಾಗೆ ಇತ್ತು. ಕೆಲವರು ಕಟ್ಟು ಪ್ರಯತ್ನ ಮಾಡಿದ್ರು, ಅದು ಆಗ್ಲಿಲ್ಲ.
ಅದು ಏನು ಕಾರಣ ಎಂತ ಭಟ್ರು?
ಅಂದ್ರೆ ಸುಮಾರು ಒಂದು 20 ವರ್ಷ ಕೆಳಗೆ ಇಲ್ಲಿ ಚೋರಾಡಿ ತುದಿ ಎಂಡಲ್ಲಿ ಆಚೆ ಹಾಲಾಡಿ ಗ್ರಾಮ, ಈಚೆಗೆ ಅವ್ರ ಇದು ಚೋರಾಡಿ ಮತ್ತೆ ಮುದೂರಿ ಮಧ್ಯ ಸಂದರ್ಭದಲ್ಲಿ ಒಂದು ಗುಡ್ಡದ ಮೇಲೆ ಒಂದು ದರ್ಕಸ್ ಮಾಡ್ಕೊಂಡಿದ್ರು ಒಬ್ರು. ಅವರು ತೊಟ್ಲು ಕಟ್ಟಿದ್ರು. ತೊಟ್ಲು ಕಟ್ಟಿದ ನಂತರ ಹಾವು ಬಂತು. ಹಾವು ಬಂದ ತಕ್ಷಣ ಎಲ್ಲೋ ಯಾರ ಹತ್ರ ಹೋಗಿ ಕೇಳಿದ ತಕ್ಷಣ ನಾಗೇರ್ತಿ ದೇವತಾ ತೊಂದರೆ ಇತ್ತು, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ ಹೋಗ್ತದೆ ಹಾವು ಅಂದ್ರು. ಆದರೂ ಹಾವು ಹೋಗ್ಲಿಲ್ಲ. ಕಡೆ ನಾಮೇಲೆ ಅರ್ಚಕರಾಗಿದ್ದೆ, ನಾನೇ ಅರ್ಚಕನಾಗಿದ್ದೆ. ಅಂದರೆ ಶ್ರಾವಣ ಮಾಸ ಕಡೆಗೆ ಏನು ಮಾಡೋದಯ್ಯ, ಏನು ಮಾಡಿದ್ರು ಹಾವು ಹೋಗುದಿಲ್ಲ ಅಂತ ಹೇಳಿದ್ರು. ಆ ನಂತರದಲ್ಲಿ ನೀವು ಈಗ ಪ್ರಾರ್ಥನೆ ಮಾಡ್ಕೊಳ್ಳಿ, ಹಾವು ಹೋಗ್ತದೆ, ದೇವರಿಗೆ ಒಂದು ಹರಿವಾಣ ನೈವೇದ್ಯ ಸೇವೆ ಕೊಟ್ಟು ಹೋಗಿ ತಪ್ಪಾಯ್ತು ಅಂತ ಬೇಡ್ಕೊಳ್ಳಿ, ಎರಡು ಕಾಯಿನ ದೇವರ ಮುಂದಿಟ್ಟು ದೇವರಿಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿ, ಅಲ್ಲಿ ಹಾವು ಹೋಗ್ತದೆ, ನೀವೇನು ಭಯ ಪಡೋದು ಬೇಡ. ಅದೇ ರೀತಿಯಲ್ಲಿ ನಡೆದು ಹೋಯ್ತು. ಅದ್ರ ಮೇಲೆ ಮತ್ತೆ ಯಾರೂ ಕೆಲಸಕ್ಕೆ ಮುಂದುವರ್ಸಿ ಹೋಗಲಿಲ್ಲ, ಎಲ್ಲರೂ ಭಯ ಬೀತಿರೋದು.
ಮತ್ತೆ ಭಟ್ರೆ, ಈ ದೇವಸ್ಥಾನ ಯಾವ್ಯಾವ ಸೇವೆ ಎಲ್ಲ ಭಟ್ರೆ?
ಇಲ್ಲಿ ಮುಂಚಿಂದ ಮಾಡ್ತಾ ಬಂದದ್ದು ಅದು ಯಾವ ಲೆಕ್ಕದಲ್ಲಿ ಏನಂತ ನಮಗೆ ಸರಿ ಗೊತ್ತಿಲ್ಲ. ಬೇಯಿಸಿದ ಪದಾರ್ಥವನ್ನು ನೈವೇದ್ಯ ಮಾಡುವುದಿಲ್ಲ ಇಲ್ಲಿ.
ಮಾಡುವುದಿಲ್ಲ.
ಹಣ್ಣು, ಹೂವು, ಹಣ್ಣು ಎಲ್ಲ ಥರದ ಹಣ್ಣುಗಳನ್ನು ನೈವೇದ್ಯ ಮಾಡ್ತೇವೆ. ಬೆಂಡ ಅಭಿಷೇಕ ವಿಶೇಷ, ಹಾಲು ಅಭಿಷೇಕ, ತಂಬಾಲು. ದೇವರಿಗೆ ಯಾವ ದೇವಸ್ಥಾನದಲ್ಲೂ ನಾವು ತಂಬಾಲು ನೈವೇದ್ಯ ಮಾಡುವಂಥ ಸಂಪ್ರದಾಯ ಇಲ್ಲ. ಈ ದೇವಸ್ಥಾನದಲ್ಲಿ ತಂಬಾಲು ನೈವೇದ್ಯ ಮಾಡ್ತಾ ಇದ್ದೇವೆ. ಅದು ಯಾಕೆ ಅಂತ ಕೇಳಿದಾಗ, ಹಿಂದೆ ನಮ್ಮ ತಂದೆಯವರನ್ನೇ ನಾವು ಪ್ರಶ್ನೆ ಮಾಡಿದವಾಗ, ಇಲ್ಲಿ ದೇವಿ ಉದ್ಭವ ಆದ ತಕ್ಷಣ ನಮಗೆ ತೋರಿಸಿಕೊಟ್ಟದ್ದು ದನ ಅಂತೆ. ಆ ದನ ಮನೆಯಿಂದ ಬಿಟ್ಟು ಬಂದು ಪ್ರತಿದಿನ ರಾತ್ರಿ ಬಿಟ್ಟು ಬಂದು ಇಲ್ಲಿ ಹಾಲು ಕುಡಿಸಿಕ್ಕೆ ಹೊಟ್ಟಿ ಬಂದು ನಿಲ್ತಾ ಇತ್ತಂತೆ. ಬೆಳಿಗ್ಗೆ ಅರ್ಚಕರಿಗೆ ಹಾಲಿಲ್ಲ, ಕರೀಲಿಕ್ಕೆ ಅಂತ ಹೋದ ತಕ್ಷಣ ಹಾಲಿಲ್ಲ, ದನ ತುಳಿತಾ ಇತ್ತು. ಅದೇ ರೀತಿಯಲ್ಲಿ 3 ದಿನ ಪ್ರಯತ್ನ ಮಾಡಿ ಮಾಡಿ 4ನೇ ದಿನ ದನಕ್ಕೆ ಉದ್ದ ಬಳ್ಳಿ ಹಾಕಿ ರಾತ್ರಿ 12 ಗಂಟೆ ರಾತ್ರಿಗೆ ಅದು ಬೆನ್ನ ಹಿಂದೆ ಬಂದು ನೋಡುವಾಗ ದನ ಇಲ್ಲಿ ದೇವಿಯ ಮೂರ್ತಿಯ ಆಚೆ ಈಚೆ ನಿಂತು ಹಾಲನ್ನು ಉಣಿಸ್ತಾ ಇತ್ತಂತೆ. ಅದನ್ನು ನೋಡಿದ ಬ್ರಾಹ್ಮಣರು ದೇವರಿಗೆ ತಂಬಾಲು ವಿಶೇಷ ಅಂತ ತಂಬಾಲು ನೈವೇದ್ಯ ಮಾಡ್ತಾ ಇದ್ರಂತೆ. ಅಂದರೆ ಸುಮಾರು ಒಂದು 6-7 ತಲೆಮಾರ ಹಿಂದಿನ ಕತೆ ಒಬ್ಬರಿಂದ ಒಬ್ಬರಿಗೆ ತಂದೆ ಮಗನಿಗೆ ಹೇಳಿ, ತಂದೆ ಮಗನಿಗೆ ಹೇಳಿ ಆ ಥರ ಬಂದಿತ್ತು. ಅದೇ ರೀತಿಯಲ್ಲಿ ಇವತ್ತು ದೇವರಿಗೆ ತಂಬಾಲು ನೈವೇದ್ಯ ಮಾಡ್ತೇವೆ, ಹಾಲನ್ನು.
ಇದು ದೇವಸ್ಥಾನ ಎಷ್ಟು ಗಂಟೆ ಎಷ್ಟು ಗಂಟೆ ಓಪನ್ ಇರುತ್ತೆ ಬೆಳಿಗ್ಗೆ?
ಅಂದರೆ ಇಲ್ಲಿ ಪೂಜೆಗೆ 3-4 ಜನ ಅರ್ಚಕರಿದ್ದಾರೆ. ನಾವು ಒಂದು 10-12 ವರ್ಷ ಆಯಿತು 9 ಗಂಟೆ ಪೂಜೆ. ಮುಂಚೆ ನಮ್ಮ ತಂದೆಯವರು ಮಾಡ್ತಾ ಇದ್ವು 9-10 ಗಂಟೆಗೆ. ಇಲ್ಲಿ ಕಿರಾಡಿ ಅವರು ಸ್ವಲ್ಪ ದೂರದವರು, ತಿರುಗಾಟಕ್ಕೆ ಹೋಗುವವರು, ಅವರು ಬೆಳಿಗ್ಗೆ 7 ಗಂಟೆಗೆ ಒಂದು ಟೈಮ್ ಇಟ್ಟಿದ್ದಾರೆ, 7-8 ಗಂಟೆಗೆ. ಒಂದು ಸೂರ್ಯ ಉದಯದಿಂದ ಅಸ್ತಮಾನದೊಳಗೆ ಒಂದು ಪೂಜೆ ಅನಾದಿ ಕಾಲದಿಂದ ಮಾಡ್ತಾ ಬಂದಿರುವಂಥದ್ದು. ಈಗ ಸ್ವಲ್ಪ ಭಕ್ತಾದಿಗಳೆಲ್ಲ ಬರೋದು ಹೋಗುವುದೆಲ್ಲ ಜಾಸ್ತಿ ಆದ್ರಿಂದ ಫೋನ್ ನಂಬರ್ ಬರೆದಿಟ್ಬಿಟ್ಟು ಕ್ಷೇತ್ರದಲ್ಲಿ, ಹೌದು, ಫೋನ್ ನಂಬರ್ ಬರೆದಿಟ್ಬಿಟ್ಟು ಒಂದು ಸಾಮಾನ್ಯ ಒಂದು ಟೈಮನ್ನು ಹಾಕಿ ಇಟ್ಟಿದ್ದೇವೆ ದೇವಸ್ಥಾನದಲ್ಲಿ.
ಫೋನ್ ನಂಬರ್ ಇತ್ತಲ್ಲ.
ಆದರೆ ಆ ಟೈಮಿಗೆ ಬಂದರೆ ಅಣಿಕೆ ಮಾಡಿ ಕೊಡ್ತೇವೆ, ಇಲ್ಲ ಅಂದರೆ ಫೋನ್ ನಂಬರ್ ಹಾಕಿರ್ತೇವೆ. ಆ ಫೋನ್ ನಂಬರಿಗೆ ಫೋನ್ ಮಾಡಿದ ತಕ್ಷಣ ಬಂದು ಹಣಕೆ ಮಾಡಿ ಕೊಡ್ತೇವೆ. ಇಲ್ಲ ಅಂದರೆ ಅವರಿಗೆ ಏನಾದರೂ ಒಂದು ತೀರ್ಮಾನ ಹೇಳ್ತೇವೆ, ನಾವು ಬೇರೆ ಕಡೆ ಇದ್ದರೆ ನಾಳೆ ಬನ್ನಿ ಅಥವಾ ಇಂಥ ದಿವಸ ಬನ್ನಿ, ಇಂತಿಷ್ಟು ಹೊತ್ತಿಗೆ ಇರ್ತೇವೆ ನಾವು ಅಂತ.
ಇದು ಮತ್ತೆ ಈ ದೇವಸ್ಥಾನ ಬರುವಂತ ದಾರಿ ಯಾವ ಯಾವ ದಾರಿಯಲ್ಲಿ ಬರ್ಬೋದು ಈ ದೇವಸ್ಥಾನ?
ಇಲ್ಲಿಗೆ ಉಡುಪಿಯಿಂದ ಬರುವಾಗ ಬ್ರಹ್ಮಾವರ, ಮಂದರ್ತಿ, ವಂಡಾರ್ ಮಾವಿನಕಟ್ಟೆಯಲ್ಲಿ ಟರ್ನ್ ಆಗಿ ಬರ್ಬೋದು ಒಂದು. ಎರಡನೇದಾಗಿ ಅದೇ ರಸ್ತೆಯಲ್ಲಿ ಮುಂದೆ ಬಂದು ಅವತ್ತೇ ಬಣಸಾಲೆಯಲ್ಲಿ ಬಂದು ಬರ್ಬೋದು. ಮತ್ತೆ ಇಲ್ಲಿ ಹೈಕಾಡಿಯಿಂದ ಬರುವುದಕ್ಕೂ ಅವಕಾಶ ಇತ್ತು, ರೋಡ್ ಇತ್ತು.
ಕುಂದಾಪುರದಿಂದ ಬರೋದಲ್ವಾ?
ಕುಂದಾಪುರದಿಂದ ಬರುವವರಿಗೆ ಹಾಲಾಡಿಯಲ್ಲಿ ತಿರುಗಿ ಬರುವುದಕ್ಕೂ ಅವಕಾಶ ಉಂಟು, ಹೈಕಾಡಿಯಲ್ಲಿ ತಿರುಗಿ ಬರುವುದಕ್ಕೂ ಅವಕಾಶ ಉಂಟು ಕುಂದಾಪುರದಿಂದ ಬರುವವರಿಗೆ. ಮತ್ತೆ ಸೋಮೇಶ್ವರ ಘಟ್ಟದಿಂದ ಬರುವವರಿಗೆ ಸೋಮೇಶ್ವರ ಟು ಹೈಕಾಡಿ ಬಂದು ಹೈಕಾಡಿಯಿಂದ ಒಳಗಡೆ ಬಂದರೆ ಆಯಿತು. ಎಲ್ಲ ಕಡೆಗೆ ರೋಡ್ ಉಂಟು.